ಅಕ್ಕನ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. ಕನ್ನಡಿಗರೆಲ್ಲ ಫಾಲೋ ಮಾಡ್ತೀರ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ. ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
ನಮಸ್ಕಾರ ಗುರುಗಳೇ, ನಾನಿವಾಗ ಪವಿತ್ರವಾದಂಥ ಸ್ಥಳದಲ್ಲಿದ್ದೀನಿ. ಶ್ರೀ ರಾಘವೇಂದ್ರ ಬೃಂದಾವನ ಮುಂದ್ಗಡೆ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಘಟನೆ ನಡೆದಂಥ ಘಟನೆಗಳೆಲ್ಲ ಇಲ್ಲಿ ನೀವು ನೋಡ್ಬೋದು. ಸೊ ಆಗಿನ ಒಂದು ಸಂದರ್ಭದಲ್ಲಿ ನಡೆದಂಥ, ಶತಮಾನಗಳ ಹಿಂದೆ ನಡೆದಂಥ ಪ್ರತಿಯೊಂದು ಘಟನೆಗಳು ಇಲ್ಲೆಲ್ಲ ಯಾವ ಥರ ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ ಇದನ್ನು ನೋಡಿದ ತಕ್ಷಣ ಆವಾಗಿನ ಸಂದರ್ಭದಲ್ಲಿ ನಡೆದಂಥ ಪ್ರತಿಯೊಂದು ಘಟನೆಗಳನ್ನು ನಾವು ಇಲ್ಲಿ ನೋಡ್ಬೋದು. ಮತ್ತು ಇವತ್ತು ತುಂಬಾನೇ ಬೇಸಿಗೆ ಏನು ಬಿಸಿಲಿದೆನಲ್ಲ, ಆ ಕಾರಣದಿಂದ ಅಲ್ಲಿ ನೋಡಿ ಯಾವ ಥರ ಮಾಡಿದ್ದಾರೆ. ಜನಗಳು ಕಾಲು ಮಾತ್ರ ಚರ್ರ ಅಂತಿದೆ ಅವರು. ಸೊ ಹೋಗೋಕ್ಕೆ ಬರಲ್ಲ ಜನ. ಇವತ್ತು ಗುರುವಾರ ಅಲ್ಲ, ಸ್ಪೆಷಲ್ ಡೇ ಇವತ್ತು. ಯಾಕಂತಂದರೆ ಶ್ರೀ ರಾಘವೇಂದ್ರ ಅವರ ಒಂದು ದಿನ, ಶ್ರೇಷ್ಠ ದಿನ ಇವತ್ತು. ಸೊ ಆ ಕಾರಣದಿಂದ ಬಹಳಷ್ಟು ಜನ ಬಂದಿದ್ದಾರೆ ಗುರು. ಆರಾಮ್ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಗೇಸಿಂದ ಇವಾಗ ರಾಯರ ದರ್ಶನ ಮಾಡ್ಕೊಂಡು ಗೇಸಿಂದ ಮತ್ತೆ ಯಾವ ಕಡೆ ಹೋಗ್ಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ತುಂಗಭದ್ರಾ ನದಿಯಲ್ಲಿ ಯಾಕೆ ಸ್ನಾನ ಮಾಡ್ತಾರಪ್ಪ ಅಂತಂದರೆ, ಸೊ ಈ ತುಂಗಭದ್ರಾ ನದಿ ಶ್ರೀ ರಾಘವೇಂದ್ರ ಟೆಂಪಲ್ ಹಿಂದ್ಗಡೆನೇ ಇದೆ, ಬ್ಯಾಕ್ ಸೈಡಲ್ಲಿ ಪಕ್ಕದಲ್ಲಿದೆ. ಬಂದ್ಬಿಟ್ಟು ಇಲ್ಲಿ ಎಲ್ಲ ಅವ್ರ ಪಾಪ ಕರ್ಮಗಳೆಲ್ಲ ಇಲ್ಲಿ ನಮ್ಮ ಕಾಶಿಗೆ ಈ ಥರ ಹೋಗ್ತೀವಿ ನೋಡಿ, ಅಲ್ಲಿ ಹೋದ ತಕ್ಷಣ ನಾವೆಲ್ಲ ಸ್ನಾನ ಮಾಡ್ತೀವಿ ಗೈಸ್. ಇಲ್ಲಿ ಕೂಡ ಅದೇ ರೀತಿ ಸ್ನಾನ ಮಾಡ್ಕೊಂಡು ಗೇಸಿಂದ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಫುಲ್ ಇವತ್ತಂತ್ರ ಸಿಕ್ಕಾಪಟ್ಟೆ ಜನಗಳು, ಏನು ಹೇಳ್ತಾರೆ, ಎಷ್ಟು ಜನ ಇದ್ದಾರೆ ಅಂತ ಫುಲ್ಲು. ಇವತ್ತು ಗುರುವಾರ ಅಲ್ಲ, ಫುಲ್ ಜಾತ್ರೆ ಆಗಿಬಿಟ್ಟಿದೆ. ಇಲ್ಲಿ ಸಂದನಿಲ್ಲ ಗೈಸ್. ಹೋಗಿ ಗೇಸಿಂದ ದರ್ಶನ ಮಾಡೋಕೊಳ್ಕ ಬಿಡ್ತಾರೋ ಇಲ್ಲ, ಇನ್ನು ನಾಟ್ ಅಲ್ಲ, ಒಳಗಡೆ ಅಲೋ ಇಲ್ಲ ಫೋನು. ನೋಡೋಣ, ಶೂಟ್ ಮಾಡಿ ಎಷ್ಟು ಹಾಕ್ತೀನಿ. ಇವಾಗ ಒಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕ್ಲೋಸ್ ಆಗಿತ್ತು ದೇವಸ್ಥಾನ, ಅದಕ್ಕೆ ಇವಾಗ ಕ್ಲೀನ್ ಮಾಡಿ ಗೇಸಿಂದ ಮತ್ತೆ ಇವಾಗ ದರ್ಶನಕ್ಕೆ ಹೋಗೋಣ.
ಅಷ್ಟೊತ್ತು ಕ್ಲೀನ್ ಮಾಡಿ ಎಲ್ಲ ನೀರು ಹಾಕಿ ಕ್ಲೀನ್ ಮಾಡಿದ್ವಿ. ಇವಾಗ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ನೋಡಿ ಗೈಸ್, ಇಲ್ಲಿ ಎಷ್ಟು ಪ್ರಶಾಂತವಾಗಿದೆ ಈಗ. ರೌಂಡಾಗಿ ಎಲ್ಲ ಭಕ್ತರೆಲ್ಲ ಇಲ್ಲಿ ಕುಂತಿದ್ದಾರೆ. ಸೊ ಇಲ್ಲೊಂದು ದೇವಸ್ಥಾನ ಎಷ್ಟು ನಿಶಬ್ದವಾಗಿದೆ, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ ಗುರು. ಸೊ ಇಲ್ಲಿ ಎರಡು ದೇವಸ್ಥಾನ ಇದೆ ಗೈಸ್. ಎಲ್ಲರೂ ದರ್ಶನ ಮಾಡ್ಕೊಂಡ್ ಆರಾಮಾಗಿ ಮಲ್ಕೊಂಡಿದ್ದಾರೆ. ನಾನು ಇಲ್ಲೇ ಸ್ಟೇ ಮಾಡ್ಬೇಕು ಗೈಸ್. ಇಲ್ಲಿ ನೋಡಿ ಎಲ್ಲ ಆರಾಮ ಗೈಸ್. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ, ದರ್ಶನ ಮಾಡ್ಕೊಂಡು ಬರೋಣ ಅಂತ. ಫುಲ್ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಹಿಂಗೆ ಲೈನ್ಗೆ ಹೋಗ್ತಾನೆ ಇರ್ಬೇಕು, ಹೋಗ್ತಾನೆ ಇರ್ಬೇಕು ಗೈಸ್. ಆರಾಮಾಗಿ ಎಷ್ಟೊಂದ ಕೆಲಸ ಮಾಡ್ಕೊಂಡು ಇವಾಗ ಬಂದಿದ್ದೀವಿ. ಗುರು ಶ್ರೀ ರಾಘವೇಂದ್ರಾಯ ನಮಃ, ಗುರು ಶ್ರೀ ರಾಘವೇಂದ್ರಾಯ ನಮಃ. ಮೊಬೈಲ್ ಒಳಗಡೆ ಅಲೋ ಇಲ್ಲ, ಇಲ್ಲಿಗೆ ಎಂಡ್ ಲಾಸ್ಟ್. ಇಲ್ಲಿದ್ದಾರೆ ಅಣ್ಣವರು. ಕೊನೆಗೆ ದರ್ಶನ ಮುಗಿಸ್ಕೊಂಡ್ ಗೇಸಿಂದ ಇವಾಗ ಹೊಂಟೀನಿ. ಸಾಯಂಕಾಲ ದರ್ಶನ ಮಾಡಿ ನೋಡಿ. ನಾನು ಯಾವಾಗ ಬಂದಿರೋದಂತಂದ್ರೆ ಬಂದಿರೋದು ಮುಂಜಾನೆ, ಸಾಯಂಕಾಲ ಆಗಿದೆ ದರ್ಶನ. ಸೊ ಇವಾಗ ಸಾಯಂಕಾಲ ಬೆಸ್ಟ್ ಅಪ್ಪ, ಸಾಯಂಕಾಲ ಇರುತ್ತೆ. ಆರಾಮ್ ದರ್ಶನ ಮಾಡ್ಕೊಂಡ್ ಗೇಸಿಂದ ಆರಾಮ್ ಹೋಗ್ಬೋದು.
ಸೊ ಗೈಸ್, ಇವಾಗ ನಾವು ನೋಡ್ತಾ ಇರುವುದು ಶ್ರೀ ರಾಘವೇಂದ್ರ ಒಂದು ಟೆಂಪಲ್ ಏನಿದೆ ನೋಡಿ, ವ್ಯೂ ಈ ಥರ ಇದೆ. ಈ ದೇವಸ್ಥಾನ ಈ ಥರ ಮಾಡಿಫಿಕೇಶನ್ ಮಾಡಿಸಿಂದ ಈ ಥರ ಇಟ್ಟಿದ್ದಾರೆ. ಸೊ ನಾವು ನೋಡ್ಬೋದು ಇಲ್ಲಿ ಬಂದ್ಗೇಸಿಂದ ಮ್ಯೂಸಿಯಂ ಥರ ಒಳಗಡೆ ಯಾವ ಥರ ಇಟ್ಟಿದ್ದಾರೆ ನೋಡಿ, ಒಂದು ಸೇಫ್ ಆಗಿಸಿಂದ ಗೈಸ್.
ಸೊ ಗೈಸ್, ಎಲ್ಲರೂ ಫೋಟೋ ಹಿಡಿಯುವುದರಲ್ಲಿ ಮಗ್ನನಾಗಿದ್ದಾರೆ. ನೋಡಿ ನೋಡಿ, ಎಷ್ಟು ಕ್ಲಿಯರಿಟಿ ಬರ್ತಿದೆ ಕ್ಯಾಮ್ರಾ. ಓ.